ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ಈ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಾವು ಈ ದಿವಸ ತುಪ್ಪ ಹೀರೆಕಾಯಿ ಬಜ್ಜಿ ಮಾಡುವುದು ಹೇಗೆಂದು ನೋಡೋಣ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಿಗುವಂಥ ಈ ಒಂದು ತರಕಾರಿಯಂತ್ರ ನಾವು ಬಜ್ಜಿಯನ್ನು ಮಾಡುತ್ತೇವೆ. ಬಜ್ಜಿ ತುಂಬ ರುಚಿಯಾಗಿರುತ್ತದೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಇದಕ್ಕೆ ತುಪ್ಪಿರಿಕಾಯಿ ಅಂತ ಹೇಳ್ತೀವಿ. ಇದನ್ನು ಕೂಡ ನಾವು ರೌಂಡಾಗಿ ಕೂಡ ಹೆಚ್ಕೋಬೋದು ಅಥವಾ ಈ ಥರ ಉದ್ದನಾಗಿಯೂ ಕೂಡ ಕ್ರಾಸಾಗಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಎಂಟತ್ತು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಸಿಡಿಟಿ ಆಗ್ತೈತಿ ಅನ್ನೋದಾದರೆ ಈ ಥರನಾಗಿ ಹಸಿಮೆಣಸಿನ್ಕಾಯಿಯನ್ನು ಹುರಿದ್ಬಿಟ್ಟು ಹಾಕಿದಾಗ ಅದು ಎಸಿಡಿಟಿ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ಹುರಿತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ಕಪ್, ನಾನು ಒಂದು ಕಪ್ ಮೇಲೆ ಒಂದು ಸ್ವಲ್ಪ ಎಣ್ಣು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಓಮ್ ಕಾಳು ಮತ್ತು ಹಸಿ ಖಾರದ ಪೇಸ್ಟ್ ಮಾಡ್ಕೊಂಡಿದ್ದೇವಲ್ಲ ಆ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅದರ ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆ ಒಂದು ಬಜ್ಜಿ ಮೇಲೆ ಆ ಹಸಿರು ಹಸಿರಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಾಂದರೆ ಪೇಸ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಈ ರೀ ಈ ರೀತಿ ನಮ್ಗೆ ಹಾಕೋದು ಇಷ್ಟ ಇಲ್ಲ ಅಂತಂತಂದರೆ. ಇವಾಗ ದೋಸೆ ಹಿಟ್ಟಿನಕ್ಕಿಂತನೂ ಸ್ವಲ್ಪ ಗಟ್ಟಿ ಬಂದ್ರೇ ಸರಿ. ಆ ಒಂದು ತುಪ್ಪ ಹೀರಿಕಾಯಿಗೆ ಏನಾಗುತ್ತೆ ಅಂದರೆ ಹಿಡ್ಕೊಳ್ಳುತ್ತೆ ಹಿಟ್ಟು. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡು ನೀಟಾಗಿ ತಿರುಗಿಸ್ಕೋಬೇಕು ಕೂಡ. ಹಾಗಾಗಿ ಬಜ್ಜಿ ಏನಾಗುತ್ತೆ, ಮೆತ್ತಗೆ ಒಳಗಡೆ ಮೃದುವಾಗಿ ಬರುತ್ತೆ. ನಾನಿವಾಗ ಒಂದು ಕಡಾಯಿ ಒಳಗೆ ಏನು ಮಾಡ್ತಾಯಿದ್ದೀನಿ, ಎಣ್ಣೆಯನ್ನು ಕಾಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದೊಂದನ್ನೇ ಈ ರೀತಿಯಾಗಿ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ ತುಪ್ಪ ಹೀರಿಕಾಯಿನ. ನೋಡಿ, ಈಗ ನಾನು ಉದ್ದುದ್ದ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ ಈಗ ಎಣ್ಣೆ ಒಳಗಡೆ. ಇದು ತುಪ್ಪ ಹೀರಿಕಾಯಿ ಬಜ್ಜಿ ತಿನ್ನುವಾಗ ಗೊತ್ತಾಗುತ್ತೆ ಅದರ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ನೋಡಿ, ಬಹಳ ಟೇಸ್ಟಾಗಿರುತ್ತೆ ತುಪ್ಪ ಹೀರಿಕಾಯಿ. ಇದು ಪಲ್ಯ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಪಲ್ಯ ಕೂಡ. ಇವಾಗ ಕೆಂಪಗಾಗ್ತಾ ಇದೆ. ಸ್ಲೈಸನ್ನು ತೆಳುವಾಗಿಯೇ ಹೆಚ್ಕೋಬೇಕು. ಭಾಳ ದಪ್ಪನಾಗಿ ಹೆಚ್ಕೊಂಡ್ರೆ ಅದರ ಎಣ್ಣೆ ಒಳಗೆ ಬೇಗ ಬೇಯೋದಿಲ್ಲ, ಮೇಲೆ ಹಿಟ್ಟೆಲ್ಲ ಕೋಟ್ ಕೋಟಿಂಗ್ ಇರುತ್ತಲ್ಲ, ಬೇಗ ಬೇಯೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ತೆಳ್ಳಗಾಗಿಯೇ ಹೆಚ್ಕೋಬೇಕಾಗತ್ತೆ. ಬಜ್ಜಿ ಮಾತ್ರ ತಿನ್ನುವಲ್ಲೂ ತಿನ್ನುವಾಗ ಬಹಳ ರುಚಿಯಾಗಿರುತ್ತದೆ. ಇದು ನೋಡಿರಿ, ಇವಾಗ ನಾನು ರೌಂಡ್ ರೌಂಡ್ ಹೆಚ್ಕೊಂಡಿದ್ನಲ್ಲ ಆ ಒಂದು ತುಪ್ಪಿರಿಕಾಯಿನ ಎಣ್ಣೆಯಲ್ಲಿ ಬಿಟ್ಟಿದ್ದೀನಿ. ಈಗ ಇದೇ ರೀತಿ ಹೆಚ್ಕೊಂಡಂತಹ ಆ ಹಿಟ್ಟು ನಾವು ಎಷ್ಟು ಪ್ರಮಾಣದ ಮಾಡ್ಕೊಂಡಿರ್ತೀವಿ, ನಾವು ತುಪ್ಪಿರಿಕಾಯಿಯಲ್ಲಿ ಒಂದೂವರೆ ತುಪ್ಪಿರಿಕಾಯಿ ಮಾತ್ರ ನಾನು ಕಟ್ ಮಾಡಿ ಇಟ್ಕೊಂಡಿರೋದು. ನಾನು ಮೂರು ತೋರಿಸಿದೆ, ಬಟ್ ನನಗೆ ಒಂದು ಒಂದೂವರೆ ಸಾಕಾಯ್ತು. ಇಷ್ಟೆಲ್ಲ ಬಜ್ಜಿಗಳಾಗ್ಯಾವ ನೋಡಿರಿ ನಾನು ತೋರಿಸ್ತಾ ಇರುವಷ್ಟು. ಯಾಕಂದರೆ ಸ್ಲೈಸನ್ನು ತೆಳ್ಳಗಾಗಿ ಹೆಚ್ಕೊಳ್ಳೋದ್ರಿಂದ ಅದು ಬಹಳನೇ ಆಗೋಗ್ಬಿಡತ್ತೆ.
ಹಿಟ್ಟಿನ ಪ್ರಮಾಣ ಎಷ್ಟಿದೆಯೋ ಅಷ್ಟು ಪ್ರಮಾಣದೊಳಗೆ ನಾನೇನು ಮಾಡಿದೆ, ಬಜ್ಜಿಯನ್ನು ಮಾಡ್ಕೊಂಡಿದ್ದೀನಿ. ದಪ್ಪನಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಬಜ್ಜಿ ಸರಿಯಾಗಿ ಬರೋದಿಲ್ಲ. ನೋಡಿ, ಇವಾಗ ಎಷ್ಟು ಸಾಫ್ಟಾಗಿ ಒಳಗಡೆ ಆ ಒಂದು ಬಜ್ಜಿ ಇದು ಹೀರೆಕಾಯಿ ತುಪ್ಪಿರಿಕಾಯಿ ಬೆಂದಿದೆ ಅಂತ ನೋಡಿರಿ. ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಸಿಕ್ಕರೆ ಈ ತ ಒಂದು ಸರ್ತಿ ತೊಗೊಂಡು ಬಂದು ಈ ಥರ ಬಜ್ಜಿಯನ್ನು ಮಾಡಿಕೊಂಡು ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.